ಪ್ರಚಾರ ಮಾಡಕ್ ಹೋಗು ನಡ್ರಿ. ಇದ ನಮ್ ಗುರ್ತಿದ ಮಾವಿನಕಾಯಿ ಅಂತ ಹೇಳ್ಬೇಕಾವ್ರಿ ಎಲ್ಲಾರ್ಗಿ.
ಹಾಂ.
ಇವತ್ತ ಚಂದ ಪ್ರಚಾರ ಮಾಡಿದ್ರ ಸಂಜೆಗಡೆ ಬಿರಿಯಾನಿ ಇಬ್ರು ಶಿಸ್ತು ಯಾರು ತಿಂತೀರ್ ತಿನ್ರಿ.
ಹಾಂ.
ಇನ್ನೂ ಎಷ್ಟು ಮಂದಿ ಕರ್ಕೊಂಬರ್ತೀವಿ ಕರ್ಕೊಂಬರ್ರಿ, ತಿನ್ನಿಸ್ತೇನೆ.
ಹಾಂ.
ಚಂದ ಪ್ರಚಾರ ಮಾಡ್ಬೇಕ.
ಹಾಂ.
ಆಯ್ತು ಹೋಗುಣ್ರಿ.
ಮಾಡ್ಲಿಲ್ಲ ಅಂದ್ರೆ? ಹಾಂ, ನಡಿ.
ಮಾಡ್ಲಿಲ್ಲ ಅಂದ್ರೆ ತಿನ್ಸಂಗಿಲ್ಲ.
ಹಾಂ.
ಮಾವಿನಕಾಯಿ ಗುರ್ತಿಗೆ, ಮಾವಿನಕಾಯಿ ಗುರ್ತಿಗೆ.
ಜೈ. ಜೈ.
ನಿಮ್ಮ ಮತ ಯಾರಿಗೆ?
ಬಾಳೆಹಣ್ಣಿಗೆ.
ಚಾಲು ಆಗಿಲ್ಲ, ಅವ್ರು ಸಪೋರ್ಟ್ ಮಾಡತ್ತಿ ಅಲ್ಲಿ. ನಡಿಲ ಸುಡಿಕೆ ನಡಿ, ಬರ್ಬಾಡಿ ಕೊಡ್ಸೋದಿಲ್ಲ ನಿಂಗೆ ಬಿರಿಯಾನಿ.
ಇಲ್ಲಿ ತಗೋ ಸರ್, ಬಿರಿಯಾನಿ ತಗೋ, ಇಲ್ಲಿ ತಗೋ, ಇಲ್ಲಿ ತಗೋ ಬಿರಿಯಾನಿ.
ಅದು ನಡ್ಬಿಡ, ಏನಿಲ್ಲ ಇಲ್ಲಿ ನಡ್ಬಿಡ. ಬಾ ಬಾ ಹೋಗುನು.
ಬಾ. ನಿಮ್ಮ ಮತ ಯಾರಿಗೆ? ಮಾವಿನಕಾಯಿಗೆ.
ಈ ವರ್ಷ ರೀ ಅಣ್ಣಾರ, ಈ ವರ್ಷ ಮಾವಿನಕಾಯಿ ಓಟ್ ಹಾಕ್ರಿ ಎಲ್ಲಾರು.
ಓಟ್ ಹಾಕ್ತೇವೆ, ಓಟ್ ಹಾಕಿದ್ರೆ ಏನು ಕೊಡೋರಿ ನೀವು? ಏನು ಮಾಡ್ತಾ ಅಂತೀರಿ ನೀವು?
ನಿಮ್ಗೆ ಏನ್ ಬೇಕು ಹೇಳ್ರಿ,
ಏನು ಬೇಕಂತಂದ್ರೆ ಏನೈತಂತ ಏನು ಮಾಡ್ತಾ ಅಂತೀರಿ ಅಂತಂದು ಹಾಕ್ಬೇಕು ಹೇಳಿ. ನೀವು ನೀ ಬರ್ತಿ, ನೀ ಓಟ್ ಹಾಕಂತಿ, ಇನ್ನೊಬ್ಬ ಬರ್ತಾನೆ ಇನ್ನೊಂದು ಓಟ್ ಹಾಕಂತಾನೆ, ಏನಂತ ಮಾಡ್ಬೇಕು ನಾವು?
ನಿಮ್ಗೆ ಏನ್ ಬೇಕು ಹೇಳ್ರಿ. ಈಗ ಹೋಗ್ಲಿ, ನಿಮಗೆ ಏನ್ ಬೇಕು ಹೇಳ್ರಿ.
ಏನು ಅಂತೀರಿ? ಈಗ ಆಯ್ತಪ್ಪ ಸಂಜೆ ಮುಂದೆ ಬಾ ವ್ಯವಸ್ಥೆ ಮಾಡಿಸ್ತೇನೆ ಅಂತೀರಿ. ಸಂಜೆ ಮುಂದೆ ವ್ಯವಸ್ಥೆ ತೊಗೊಂಡು ಏನು ಮಾಡೋದು?
ಏ ನಿಮಗೆ ಯಾವಾಗ ಬೇಕು ಹೇಳ್ಬಿಡ್ರಿಪ್ಪ. ಈಗ ವ್ಯವಸ್ಥೆ ಏನ್ ವ್ಯವಸ್ಥೆ?
ವ್ಯವಸ್ಥೆದಲ್ಲೂ ವ್ಯವಸ್ಥೆ ಸಂಜೆ ಮುಂದೆ ಎಲ್ಲರೂ ಮಾಡಿಸ್ತಾರೆ.
ಹಾ,
ಇದ್ರದ್ದು ಹೇಳ ಅಂತ ಯಾವ್ದಾರ ಏನಾರ ಮಾಡಿರಿ ನೀವು ಕೆಲಸ ಹೇಳ್ರಿ.
ನಿಮ್ಗೆ ಏನ್ ಮಾಡಿಸ್ಕೋಬೇಕು ಹೇಳ್ರಿ. ಈಗ yelection ಐತಿ, ಮಾಡ್ಕೊಡ್ತೇವಲ್ಲ.
ಈಗ ಅದ yelection ಓಟ್ ಹಾಕೋ ಮಟ್ಟ ಮಾಡ್ತೇವೆ ಮಾಡ್ತೇವೆ ಅಂತೀರಿ, ಓಟ್ ಹಾಕಿದ್ಮೇಲೆ ಹಿಡ್ಕೋರಿ ನಮ್ದು ಅಂತಂದು ಹೋಗ್ಬಿಡ್ತೀರಿ.
ಈಗ ಏನ್ ಮಾಡ್ಬೇಕು ಹೇಳ್ರಿ, ನಿಮ್ದು ಎಲ್ಲಾ ಮಾಡ್ತೇವಿ.
ನಮ್ದು ಅಲ್ಲಿ ಮನೆ ಮುಂದೆ ಚಂಬರ್ ಹೊಡೆದೈತಿ, ಅವನವ್ನ ಹ್ಯಾಂಡ್ ಗ್ಯಾಬ್ರ್ಯಾಡ್ ಗ್ಯಾಬ್ರ್ಯಾಡ್ ಬಾಬ್ ವಾಸನೆ ಎಬ್ಸ್ಯಾವ. ಅದನ್ನ ಮೊದ್ಲು ಕ್ಲಿಯರ್ ಮಾಡಿಸ್ದೆ ನಿಮ್ಗೆ ಓಟ್ ಹಾಕ್ತೇವೆ.
ಏ ಮಾಡಿಸ್ತೇವೆ ತಡ್ರಿ, ಈಗ ಮಾಡಿಸ್ಬೇಕ್ ನರಿ,
ಮಾಡಿಸ್
ಫೋನ್ ಹಚ್, ಫೋನ್ ಹಚ್, ಫೋನ್ ಹಚ್.
ಮಾಡಿಸ್ತೇವೆ ತಡ್ರಿ.
ಫೋನ್ ಹಚ್ಚೋಂಗ. ನಾಳೆ ಮಠ ಅಂದ್ರೆ ಮಾಡಿಸ್ತೇವ್ರಿ ಸರ್.
ಅಲ್ಲೋ ರೀ, ಇಲ್ಲೊಂದ ನವಲೂರಾಗ ಚಂಬರ್ ಹೊಡ್ದೈತ್ರಿ, ಅಲ್ಲಿ ಬಂದ್ ಅದನ್ನ ಒಂದ್ ಸ್ವಲ್ಪ ಕ್ಲಿಯರ್ ಮಾಡ್ರಿ ಪಟ್ನ.
ಹೇಳ್ತೀರಿ ನೀವು?
ಹಾ ಪಟ್ನ ಬರ್ರಿ. ಆಯ್ತು ನೋಡ್ರಿ, ಹೇಳೇನ್ ನೋಡ್ರಿ.
ಹಾಂ ತಗೋರಿ. ಯಾವ್ದ್ರಿ ನಿಮ್ಮ ಸಿಮ್?
ಜಿಯೋ ರೀ.
ಇಲ್ಲಿ ಜಿಯೋ ನೆಟ್ವರ್ಕ್ ಇಲ್ಲ ನಿಮ್ಮ ಹಿರ್ದಾತು ನಾನು. ಅವ್ರು ಎಲ್ಲೆಲ್ಲಿಂತ್ರ ಬರ್ತಾರೋ ನಾವು ಹೆಡ ನಮ್ಮ ತಲೆ ಕೆಟ್ಟ ಕ್ಯಾನ್ಗಾಲ ಟೈಮ್ನಾಗ ಇವ್ರು ಅವ್ರು ಯಾರು ನಾವು ಈ ಗಾಡಿನೂ ಚಾಲು ಆಗೋದು ಇಂಥ ಟೈಮ್ನಾಗ ಇಂಥ ದರಿದ್ರ ಸುಳ ಮಕ್ಳು ಬಂದಾಗ. ಓ ಏ ಏನು ದರಿದ್ರ ಲೌಡಾಕ.
ಇವತ್ತು ನಿಮ್ಮನ್ನ ಎದಕ್ಕೆ ಕರ್ಕೊಂಬಂದೇನಿ ಗುರ್ತೈತನೆ? ಪ್ರಚಾರ ಮಾಡಕ್ಕೆ ಕರ್ಕೊಂಬಂದೇನಿ. ಆ ಮಾವಿನಕಾಯಿ ಅವ್ರಕ್ಕಿಂತ ಜೋರು ಆವಾಜ್ ಮಾಡ್ಬೇಕು ನೀವು ಇಬ್ರು.
ಹಾಂ.
ಹಾಂ, ಇವತ್ತು ಅವ್ರಕ್ಕಿಂತ ಭಾಳ ಸ್ಪೀಡ್ ಆಗ್ಬೇಕು ನಮ್ದು.
ಹಾಂ. ಹಾಂ.
ಹಾಂ, ಅದು ಮಾಡಿದ್ರಿ ಅಂದ್ರೆ ಎಲ್ಲ ವ್ಯವಸ್ಥೆ ಐತಿ ಇವತ್ತು ಇದ್ರೊಳಗೆ.
ಅದು ಮಾಡಿದ್ರೆ ಏನು ಕೊಡ್ತಿ? ಏನು ವ್ಯವಸ್ಥೆ?
ಹಾಂ, ವ್ಯವಸ್ಥೆ ಏನ್ರ ಬಂದು ಒಟ್ಟು ಕೊಡುತ್ತೆ ನಿಮ್ಗೆ ವ್ಯವಸ್ಥೆ.
ವ್ಯವಸ್ಥೆ ಏನು? ಹಾಂ, ಆಯ್ತು
ಅದೇನ್ರ ಪ್ರಚಾರ ಪಕ್ಕ ಮಾಡಲಿಲ್ಲ ಅಂದ್ರೆ ಇದನ್ನ ತೊಗೊಂಡು ಮುಕ್ಕಳಾಗತ್ತೆ ನಿಮ್ಮ ಬಾಳೆಹಣ್ಣು.
ಆಯ್ತು.
ಹಾಂ,
ನಡಿ ಎಲ್ಲ ಬರಾಕ.
ನಿಂದ್ರ ಅಲ್ಲವ ಯಾವ ಅದಾನದು?
ಸರಿ, ಅವನು
ಏ ಬಾಳ ಇಲ್ಲಿ.
ಹೋಗೋಣ ನಾನು.
ಅವನು ಕೊಡ್ರಿ.
ಬಾರ ಇಲ್ಲಿ.
ಏನಣ್ಣ?
ಏನಣ್ಣ?
ಪ್ರಚಾರ ಮಾಡಕ್ ಬರ್ತಿಲ್ವ?
ಪ್ರಚಾರ ಮಾಡಕ್ ಬಂದ್ರೆ ಹೆಂಗ್ ಕೊಡ್ತಿ?
ಎಗ್ ರೈಸ್ ಕೊಡಿಸ್ತಾರೆ ಇವತ್ತೆ.
ಆ ಮಾವಿನಕಾಯಿ ಪಾರ್ಟಿ ಅವ್ರ ಬಿರಿಯಾನಿ ಕೊಡ್ಸಾತಾರ, ನೀ ಎಗ್ ರೈಸ್ ಕೊಡ್ಸತ್ತಿ ನಡೆ.
ಏ ಕೊಡಿಸ್ತೇನೆ ಬಾರ ಬಾರ, ಬಿರಿಯಾನಿ ಕೊಡಿಸ್ತೇನೆ ಬಾ ನಿನಗೆ, ಬಾ ನಮ್ಮ ಜೊತೆ ಬಾ ನೀ ಪ್ರಚಾರ ಮಾಡಕ್ಕೆ.
ಆತ್ ಬಾ.
ಬಾ.
ಬಾಳೆಹಣ್ಣಿಗೆ ಬಾಳೆಹಣ್ಣಿಗೆ ಬಾಳೆಹಣ್ಣಿಗೆ.
ಜೈ. ಜೈ.
ಅಣ್ಣ ಓಟ್ ಹಾಕು ನಮ್ಮ ಬಾಳೆಹಣ್ಣು ಪಕ್ಷಕ್ಕೆ.
ನಾವು ನಮ್ಮ ಮನಸ್ಸು ಒಳ್ಳೇದು ಮಾಡಿದರೆ ದೇವರು. ಈ yelection ಯಾಕೆ ಬರಲ್ಲ?
ಇಲ್ಲ, ಈ ವರ್ಷ ಓಟ ಮಾವಿನಕಾಯಿಗೆ ಹಾಕ್ಬೇಕ.
ಮಾವಿನಕಾಯಿಗೆ ನೀವು ಮಾವಿನಕಾಯಿ ಹಾಕಿ ನಮ್ಮದು ಇದೆ ಹೊಲದ ಪಲದ ಏನಾರ ವಿಚಾರ ಮಾಡ್ತೀರಿಲ್ಲ.
ಹಾ, ನಿಮ್ಮ ಹೊಲ ಏನಾಗೈತಿ ಹೇಳ.
ಎಲ್ಲ ಬರಗಾಲ ಬಿದ್ದಾವಲ್ಲ.
ಬರಗಾಲ ಬಿದ್ರೆ ನಿಮ್ಮ ಹೊಲದಾಗ ಬೋರ್ ಹೊಡ್ಸಿಲ್ಲ.
ಬೋರ್ ಎಲ್ಲ ಬಟ್ ಹೊಂಟಾವ ಬೋರ್, ಎಲ್ಲಿ ನೀರಿದ್ರ ಬೋತ್.
ಏ, ಈ ವರ್ಷ ಮತ್ ಮಳೆಗಾಲ ಬಂತು, ಮತ್ ಮಳೆಗಾಲ ಬತ್ತ.
ಮಾವಿನಕಾಯಿಗೆ ಮಾವಿನಕಾಯಿ ಹೋಟು, ಬಾಳೆಹಣ್ಣಿಗೆ ಹೋಟು, ಮಾವಿನಹಣ್ಣಿಗೆ ಹೋಟು, ಬಾಳೆಹಣ್ಣಿಗೆ ಹೋಟು,
ಮಾವಿನಕಾಯಿಗೆ ಬೂಟು.
ಅವ್ರ ಬಾಯಾಗ ನಡ್ತುನಿ.
ನಿಮ್ದೇನ್ ಬಿಡು, ಮಾವಿನಕಾಯಿ ಒಂದ್ ಎರಡು ಸುಕ್ಕ ಕೊಲ್ ತಕತಿ
ನಿಮ್ದು ಬಾಳೆಹಣ್ಣು 8 ದಿವಸ ಇಟ್ರು ಕರ್ಗಂಗಲ್ಲ.
ಗೊತ್ತತ್ ಬಿಡು.
ಏನ್ ತುನ್ನಿ ಗೊತ್ತಿಲ್ಲ ನಿಮಗೆ.
ಮಾಯನ ನಿಂತ ಅದಪ್ಪ ಇರ್ತೈತಿ ಅಲ್ಲಪ್ಪ, ಅದನ್ನ ತಗೊಂಡ್ ಏನ್
ಇಟ್ಕೋರಿ ಅದನ್ನ.
ಮಾವಿನಹಣ್ಣಿಗೆ
ಜೈ.
ಬಾಳೆಹಣ್ಣಿಗೆ.
ನಮಗ್ ಗೆಲ್ತೈತಿ.
ಬಾಳೆಹಣ್ಣಿಗೆ.
ಹಂಗ ಹರದಾಳ ಹಾಡ.
No, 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 no.